ಫೇವ್ರೆಟ್ಟು ಏನಿದು?
ಬಂದಿಲ್ಲ ಅದು.
ಗೋಬಿ ಅಲ್ಲ, baby corn, baby corn gobi, baby corn Manchurian ಸಖತ್ತಾಗಿದೆ.
ನಾನು ಟೀಮ್ ಜೊತೆಲೆ ಮಾತಾಡ್ತೀನಿ ಸರ್. ಮಾತಾಡಿ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀನಿ. ಅದು R F. ಹಾಂ ಸರ್.
ಬಿರಿಯಾನಿ.
ಹಾಂ ಸರ್, ನೀವು ಯಾವಾಗ ಹೇಳಿದ್ರೆ ಅವಾಗಲೂ ಸ್ಟಾರ್ಟೇನೇ ಇದ್ದೀನಿ ಸರ್. ನಿಮ್ಮದಿಲ್ಲ, ನಿಮ್ಮದೇ ಕೇಸ್ ನೋಡ್ತೀನಿ, ಯಾವ ಬೇರೆ ಕೇಸ್ ನಾನು ಮಾಡ್ತೀನಿ ಸರ್.
ಇನ್ನೂ ಎಲ್ಲ ತುಂಬ ವೆರೈಟೀಸ್ ಇದೆ, ಬಟ್ ನಾನು ಇಷ್ಟೇ ಹಾಕೊ ಬಂದಿರೋದು.
ಹಾಂ, ಅಪ್ಡೇಟ್.
ತಿನ್ಬಿಡ್ತೀನಿ. ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಆ್ಯಕ್ಚುಲಿ ನೀವು ಯಾವಾಗಲೂ ನಾನು ಮನೆಯಲ್ಲಿದ್ದು ಅಡುಗೆ ಮಾಡೋದನ್ನ ನೋಡ್ತಿದ್ರಿ. ಇವತ್ತು ನಾನಿವತ್ತು ಆಫೀಸ್ನಲ್ಲಿದ್ದೀನಿ. ಸೊ ಆಫೀಸ್ನಲ್ಲಿ ನಮ್ಮ ಸರ್ದು ಸೊ ಬರ್ತ್ಡೇ ಸೆಲೆಬ್ರೇಷನ್ ಇತ್ತು. ಸೊ ನಾನು ನಿಮ್ಮಲ್ಲಿ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ನಾನು ಶೇರ್ ಮಾಡ್ತಿದ್ದೀನಿ. ಏನೇನಾಯಿತು, ಹಾಗೆ ನಾನು ಎಲ್ಲೆಲ್ಲಿ ಹೋಗಿದ್ದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಗಿಫ್ಟ್ ತರೋಣ ಅಂತ ಹೇಳಿಬಿಟ್ಟು ನಾನು ಹೋಮ್ ಸೆಂಟರ್ಗೆ ಹೋಗಿದ್ದೆ ಗಿಫ್ಟ್ ತರಕ್ಕಂತ ಹೇಳಿ. ನೋಡ್ಬೋದು, ಹ್ಯಾಂಟಿಕ್ ಪೀಸ್ಗಳು ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ನೋಡ್ತಾ ಇರ್ಬೋದು. ನಾನೊಂದು ಸ್ವಲ್ಪ ಮಾತ್ರ ನಾನು ಕವರ್ ಮಾಡೋಕ್ಕಾಯಿತು, ಟೈಮ್ ಬೇರೆ ಆಗೋಗಿತ್ತು. ಹಾಗಾಗಿ ಪ್ರೈಸ್ ಸಮೇತ ನೀವು ನೋಡ್ಬೋದು. ಈ ಆನೆ ಅಂತೂ ನಂಗೆ ಸಖತ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಹ್ಯಾಂಟಿಕ್ ಪೀಸು. ಹಾಗೆ ಕ್ರಿಸ್ಮಸ್ ಆಫರ್ಸ್ ರನ್ ಆಗ್ತಿದೆ ಅಂತೆ, ಒಂದು ಸ್ವಲ್ಪ ಆಫರ್ಸೂ ರನ್ನಿಂಗ್ನಲ್ಲಿತ್ತು. ಹಾಗೆ ಯಾರಾದರೂ ಹೋಗೋದಿದ್ದರೆ ನೀವು ಹೋಗಿ ವಿಸಿಟ್ ಮಾಡ್ಬೋದು. ಹಾಗೆ ನೋಡ್ಬೋದು, ಕಿಚನ್ ರಿಲೇಟೆಡು, ಹಾಗೆ ಹಾಲಲ್ಲಿ ನೀವು ಶೋಕೇಶ್ನಲ್ಲಿ ಏನಾದರೂ ಇಡಬೇಕಾದ್ರೆ ಎಲ್ಲನೂ ಚೆನ್ನಾಗಿದೆ. ಇದು ನೋಡ್ಬೋದು, ವಾಟರ್ ಫೌಂಟನ್ನು ತುಂಬಾ ಚೆನ್ನಾಗಿತ್ತು. ಸೆವೆನ್ ಹಂಡ್ರೆಡು ಅಲ್ಲ, seven ninety nine, eight ninety ನೈನ್ಗೆಲ್ಲ ತುಂಬಾ ಚೆನ್ನಾಗಿದೆ. ಪ್ರೈಸ್ ಪರವಾಗಿಲ್ಲ ಅನಿಸ್ತು ನನಗೆ. ಹಾಗೆ ಈ ವಿಡಿಯೋದಲ್ಲಿ ನಾನು ಡೆಕೋರೇಷನ್ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ವಿಡಿಯೋನ ಹಾಕಿದ್ದೀನಿ. ಸೊ ಒಂದು ಸ್ವಲ್ಪ ಪ್ಲ್ಯಾನ್ ಸಿಗುತ್ತೆ, ನೀವು ಯಾರಾದರೂ ಗಿಫ್ಟ್ ಏನಾದರೂ ತರಕ್ಕೆ ಹೋಗೋದಿದ್ದರೆ ನೀವು ಹೋಗ್ಬೋದು. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಹ್ಯಾಂಟಿಕ್ ಪೀಸ್ಗಳು. ತುಂಬ ನಾನು ಹೇಳ್ದಂಗೆ ತುಂಬ ಫುಲ್ಲು ಕವರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪನೇ ನಾನು ಕವರ್ ಮಾಡಿದ್ದು ವಿಡಿಯೋನ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಮನೆಯಲ್ಲಿ ಇಟ್ಟರೆ ತುಂಬಾ ಚೆಂದ ಕಾಣುತ್ತೆ. ಹಾಗೆ ಗಿಫ್ಟ್ ರ್ಯಾಪ್ ಮಾಡಿಸ್ತಾ ಇದ್ವಿ. ಹಾಗೆ ಈಗ ಮುಗೀತು ಶಾಪಿಂಗು, ಹೊರಗಡೆ ಬಂದ್ವಿ. ಹಾಗೆ ಇನ್ನೇನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ನಾವು ಇದೆಲ್ಲ ವಿಡಿಯೋ.
ಆ್ಯಕ್ಚುಲಿ ಊಟ ಎಲ್ಲ ಅರೇಂಜ್ ಮಾಡಿದ್ವಿ ಇವತ್ತು. ಸೊ ನಿಮಗೆ ಈ ವಿಡಿಯೋದಲ್ಲಿ ಏನೇನು ಊಟ ಹೋಟೆಲಿಂದ ಬಂದಿತ್ತು ಅಂತ ಹೇಳಿಬಿಟ್ಟು ನೋಡ್ಬೋದು. ಬಿರಿಯಾನಿ ತುಂಬಾ ಚೆನ್ನಾಗಿತ್ತು. ಹಾಗೆ ಮಂಚೂರಿಯನ್ ಇದೆ ನೋಡಿ. ಹಾಗೆ ಹಾಗೆ ಹೊರಗಡೆ ಬರ್ತಾ ಈ ವಾಟರ್ ಸೌಂಡು ತುಂಬಾ ಚೆನ್ನಾಗಿ ಅನಿಸ್ತು. ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡ್ಬಿಟ್ಟೆ ನಾನಂತೂ, ನೋಡ್ಬೋದು. ಹಾಗೆ ಇನ್ನೇನು ಬರ್ತ್ಡೇ ಸೆಲೆಬ್ರೇಷನ್ ಶುರು ಆಗ್ತಿದೆ ನೋಡಿ.
यहीं पे डाल देंगे ना।
एक बारी कैंडल
ஓ தெரிஞ்சது அங்கெல்லாம் கொடுத்துருப்பனே.
ನಂದ ಸರ್, ನಂದ ಸರ್ ಗನ್ ಹಿಡ್ಕೊಂಡಂಗೆ ಹಿಡ್ಕೊಳ್ಳೋದು.
ஸோ ஆக்டர் எங்கள் கூட வேலை பண்ணுறாரு அப்படின்னு சொல்லிட்டு.
चलो सर, चलो सर, चलो चलो जीवन आ जाओ, आइए सर, आ जाओ।
चंद्रकिरण खाता कि नहीं भाई?
இன்னொரு முறை சொல்லுங்க.
ರಿಟೈರ್ಡ್ பண்ற எல்லாம்.
Happy birthday to you.
Go.
ये थोड़ा सा लेना पड़ेगा।
एगलेस है, एगलेस है, एगलेस।
सब लोग
अरे डालो यार, दिल खोल के डालो।
नहीं नहीं, थोड़ा सा।
नहीं, सब लोग खिलाए तो बाद में खाना क्या खाना?
लेडीज लेडीज लोग आ जाओ।
हाँ बस सर, बस सर।
लेडीज लेडीज बोलेंगे, गर्ल्स बोलेंगे, क्या बोलेंगे? गर्ल्स बोलना। गर्ल्स।
नहीं तो वो भी अगर नहीं है तो फिर खाने के साथ भी वो चल सकता है।
हम्म बाद में खाने का मुश्किल हो।
अरे गर्ल्स।
हाँ।
बहुत सॉफ्ट है।
ले लो, आप आपका ही है सब विनोद भाई।
बहुत सॉफ्ट है।
हाँ, सब आपका है, बट हम लेंगे।
ओ।
ये ले लो सर।
Thank you. एक फाइव मिनट्स इसका बास का बोल।
अरे कोई तो स्पीच भी बोलना है, स्पीच बना के।
फाइव मिनट्स प्रेयर कर देंगे, फाइव मिनट्स प्रेयर करके
अमिताभ से बात करते हो ना, शुरू करो अभी।
पैसा दिया तो स्पीच आता है।
कैसा होता है कि सर उसके जैसा है, करेक्ट?
समझो, समझो।
तो उसके उसके छाए में हमको फलना है, फूलना है और आगे बढ़ना है और एक टीम का बॉन्डिंग रखना है और इनके मार्गदर्शन के अंदर हमें आगे बढ़ना है। हमारे तरफ से नागराज सर को शुभकामनाएं अच्छे हेल्थ के लिए, अच्छे करियर के लिए,
वेल्थ के लिए। करियर हो गया।
बहुत बड़ा वेल्थ के लिए।
हाँ, वेल्थ के लिए।
बहुत बड़ा।
उन्हें हाँ, उनको ल- जो भाग्य लक्ष्मी है, जितने भी लक्ष्मी, अष्टलक्ष्मी, उनका सबका आशीर्वाद प्राप्त हो और उनको उन्नति प्राप्त हो।
गिनने के लिए टाइम मेरे को है तो समझो तुमको आ जाएगा।
तो आप उसी के लिए ना सब ब्लेसिंग आप पे डाल दीजिए, वो रिटर्न आ जाएगा।
हाँ। हम रॉबिन हुड है, किसी को दोष दे।
तो हमारे तरफ से सर को ये अ, जन्मदिन की शुभकामनाएं और वो- इसी तरह से वो चिरायु रहे। ठंडा नहीं होगा, फैन बंद कर देना, ये जीवन भाई, इधर से बंद कर दो।
नहीं, ठंडा नहीं होगा, वो गर्म होता रहेगा।
गर्म होता रहेगा।
इसका भी अटका हुआ है, प्रॉब्लम चल रहा है अभी।
और उधर एसी का है इसीलिए मैं उसको बट वो बिल्डिंग में नहीं।
वो नहीं, इसका दो आया था, एक का
ಏ, ಇದೇನಿದು ಟಿಶ್ಯೂ ಪೇಪರ್?
ಅಲ್ಲೇ ಇದೆ ತಪ್ಪ.
ಉಪ್ಪಿನಕಾಯಿ ಇದು ನೈಟ್ಗೆ.
मेरे को आइडिया आ गया ना।
ಇದು ಗೊತ್ತಲ್ವಾ, ಸೈಡ್ ಡಿಶ್.
ಹ್ಮ್
ಗುಲಾಬ್ ಜಾಮೂನು ಅದೊಂಥರ ಹಾಕ್ಲು. ಇದು ಚೆನ್ನಾಗಿದೆ, ಒಳ ಚೆನ್ನಾಗಿದೆ ಫ್ರೆಶ್ ಆಗಿ.
ರೇಡಿಯೋ ಅದು ಆಫ್ ತೋರಿಸ್ತಾ.
ಓ, ಚಪಾತಿ ಚಪಾತಿ.
ಕೇಬಲ್ ಕನೆಕ್ಟ್ ಮಾಡಿ.
ಹಾಕಿ ಸರ್ ಇಲ್ಲಿ.
ಚಪಾತಿ ಇಲ್ಲ.
ಗ್ರೇವಿ ಇದೆ, ವೆಜ್ ಗ್ರೇವಿ ಇದೆ.
ಲ್ಯಾಂಡ್ ಫೋನ್ಗೆ ಕನೆಕ್ಟ್ ಮಾಡಿ.
ಓಹೋ, ಇದು ಹೆಂಗೆ ಬಿಲ್ಡಪ್ ಸೂಪರ್ ಕೊಡ್ತಾ ಇದೀನಾ?
ವಿವಾಹ ಭೋಜನವಿದು.
ಇದು ಒಂದು ಚಿಕನ್ ಬಿರಿಯಾನಿ, ಲೆಗ್ ಪೀಸ್ ನಯ್ಯ ಭಾಯ್ ಅಂದರೆ. ಇದು ನೋಡು, ಚಿಕನ್ ಕುರ್ಮಾ, ಏ ಸಾರಿ, ಗ್ರೇವಿ.
Super super.
ಎಲ್ಲ ವೆಜ್ಜು ನಾನ್ ವೆಜ್ ಎಲ್ಲ ಮಿಕ್ಸ್ ಮಾಡ್ಬಿಟ್ಟವ್ರೆ. ಇದು ಬಂದು ಹ್ಮ್, ಹೌದು, ನಮ್ಮ ಫೇವ್ರೇಟು ಗೋಬಿ.
ನನ್ನ ಫೇವ್ರೆಟು. ಸ್ಪೂನು.
ಸ್ಪೂನ್ ಎಲ್ಲ.
ಇದು ಏನಿದು?
ರೈತ.
ರಾಯ್ತಾನಾ? ಓಕೆ ಓಕೆ.
ಅಂತ ಏನೋ ಏನೋ ಮಾಡಿದ್ದಾರೆ. ಇದು ವೆಜ್ ಕುರ್ಮಾ.
ವೆಜ್ ಕುರ್ಮಾ.
ಆಹಾ.
ಆಹಾ.
ಏನು ಗೊತ್ತಲ್ಲ, ಸುಮ್ಮನೆ.
ಓಕೆ, ಇದ್ರಲ್ಲ ಇದೆಲ್ಲ ಏನು?
ಎಲ್ಲ ತಂದ್ಬಿಟ್ಟಾರೆ ಏನೋ ಗೊತ್ತು. ಓ, ಬರ್ತಾರೆ ಪಾರ್ಟಿ ಏನು ಎಂಗೇಜ್ಮೆಂಟ್ಗೆ ರೆಡಿ ಮಾಡ್ಬಿಟ್ಟಾರೆ ನಮ್ಮ ಆಫೀಸಲ್ಲಿ. ಬಾಸ್ ನಮ್ಮ ಸಾಹೇಬ್ರು ಅವರೇ ಬರ್ತಾರೆ.